ನಗರದ ನ್ಯೂ ಜೇವರ್ಗಿ ರಸ್ತೆಯಲ್ಲಿರುವ ನೀಲಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಮೂವತ್ತೆರಡನೇ ಶ್ರಾವಣೋತ್ಸವ ಸಮಾರಂಭ ಏರ್ಪಡಿಸಲಾಗಿತ್ತು. ಶ್ರೀಮತಿ ಗೀತಾ ಹಾಗೂ ಗುಂಡಪ್ಪ ಜೆಮಶೆಟ್ಟಿ ಅವರ ನೇತೃತ್ವದಲ್ಲಿ ನಗರದ ನ್ಯೂ ಜೇವರ್ಗಿ ರಸ್ತೆಯಲ್ಲಿರುವ ನೀಲಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಮೂವತ್ತೆರಡನೇ ಶ್ರಾವಣೋತ್ಸವ ಸಮಾರಂಭವು ಅದ್ಧೂರಿಯಾಗಿ ಜರುಗಿತು.
ಧನ್ಯವಾದಗಳು.
ಶ್ರಾವಣೋತ್ಸವ ಪ್ರಯುಕ್ತ ಸಂಗೀತ ಸಮಾರಂಭ, ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಮುಖಂಡರಾದ ಸೂರ್ಯಕಾಂತ್ ಡುಮ್ಮಾ ಅವರು, ಕಳೆದ ಮೂವತ್ತೆರಡು ವರ್ಷಗಳಿಂದ ಶ್ರಾವಣೋತ್ಸವ ಸಮಾರಂಭ ನಡೆಸಿಕೊಂಡು ಬರಲಾಗುತ್ತಿದ್ದು, ಪ್ರತಿ ವರ್ಷ ವಿಭಿನ್ನ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
ಮೂವತ್ತ ಎರಡನೇ ವರ್ಷದ ಈ ಒಂದು ಕಾರ್ಯಕ್ರಮ ಸತತವಾಗಿ ಮೂವತ್ತೆರಡು ವರ್ಷಗಳ ವರ್ಷದವರೆಗೂ ನಡೆದುಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಪ್ರತಿ ವರ್ಷ ನಮ್ಮ ಸಮಾಜದ ಬಾಂಧವರಿಗೆ ಮತ್ತು ಇನ್ನುಳಿದ ಎಲ್ಲ ಸ್ನೇಹಿತರು ಮತ್ತು ಎಲ್ಲ ಬಂಧು ಬಳ ಬಳಗದವರಿಗೂ ಇವತ್ತಿನ ದಿವಸ ವಿಶೇಷವಾದಂಥ ಔತಣಕೂಟವನ್ನು ಅವರು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅವರು ಸಮಾಜದ ಏಳಿಗೆಗಾಗಿ, ಸಮಾಜದ ಶಿವಶಿಂಪಿ ಸಮಾಜದ ಬಡ ಮ ಜನ ಜನರಿಗಾಗಿ ಅನೇಕ ಬಡ ಮಕ ಬಡ ಜನರಿಗೆ ಇವತ್ತಿನ ದಿವಸ ಇರಲು ಮನೆ ಕೊಟ್ಟು ಇವತ್ತಿನ ದಿವಸ ಒಂದು ಸಮಾಜದ ಒಂದು ಶಿವಶಿಂಪಿ ನಗರ ಅಂಥೇಳಿ ಆ ನಗರವನ್ನು ಮಾಡಿದ್ದಾರೆ. ಅಂಥ ಜಂಶೆಟ್ಟಿ ನಗರ ಅಂಥೇಳಿ ಒಂದು ನಗರವನ್ನೇ ಇವತ್ತಿನ ದಿವಸ ಹುಟ್ಟು ಹಾಕಿದಂಥ ಗಣ್ಯ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅದು ನಮ್ಮ ಗುಂಡಪ್ಪ ಜೆಮಶೆಟ್ಟಿ ಮತ್ತು ಅಶೋಕ್ ಜೆಮಶೆಟ್ಟಿ ಅವರು.
ಬಳಿಕ ಮಾತನಾಡಿದ ಅಶೋಕ್ ಜಮಶೆಟ್ಟಿ ಅವರು, ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ವರ್ಷವೂ ಜಮಶೆಟ್ಟಿ ಪರಿವಾರದಿಂದ ಶ್ರಾವಣೋತ್ಸವ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರಲಾಗುತ್ತಿದ್ದು, ಈ ಬಾರಿಯೂ ಸಹ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು ಎಂದರು.
ನಮಸ್ಕಾರ. ಆ, ಇ- ಇದು ಸತತ ಆ, ಶ್ರಾವಣ ಮೂವತ್ತೆರಡನೇ ಶ್ರಾವಣ ನಾವು ಮಾಡೋದು. ಇದು ನಮ್ಮ ತಾಯಿ ತಂದೆ ನೆನಪಿಗಾಗಿ ಮಾಡ್ತೀವಿ. ನಮ್ಮ ಸಮಾಜದವರು, ನಮ್ಮ ಫ್ರೆಂಡ್ಸು, ನಮ್ಮದೆಲ್ಲ ಬಂಧು ಬಳಗ ಎಲ್ಲರಿಗೆ ಕರೆದು ಅವರಿಗೆ ಹಿರಿಯರಿಗೆ ಸನ್ಮಾನ ಮಾಡ್ತೀವಿ ರೀ. ಆಯಿತು, ಎಲ್ಲ ದೇವ್ರು ಒಳ್ಳೇದೇ ಮಾಡ್ಕೊತ ಹೊಂಟಾನ. ಅದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು ಬಂದವರಿಗೆ. ಇವತ್ತು ಮೂವತ್ತೆರಡನೇ ವರ್ಷ ನಮ್ಮ ಸಕ್ಸಸ್ಫುಲ್ ಆಗ್ಯದ. ಹೀಗೆ ಆಗಲಿ, ಹಿಂಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಜಮಶೆಟ್ಟಿ ಪರಿವಾರದ ವತಿಯಿಂದ ನಮಸ್ಕಾರ.
ಜಮಶೆಟ್ಟಿ ಪರಿವಾರದ ವತಿಯಿಂದ ಶರಣೋತ್ಸವ ಕಾರ್ಯಕ್ರಮ ಹಾಗೂ ಅವರ ತಂದೆ ತಾಯಿಯ ಲಿಂಗೈಕ್ಯ ಸಂಸ್ಮರಣೆ ಕಾರ್ಯಕ್ರಮವನ್ನು ಆ, ನೀಲಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಮು ಸತತವಾಗಿ ಮೂವತ್ತೆರಡನೇ ವರ್ಷದ ಕಾರ್ಯಕ್ರಮ ನಡೀತಾ ಇದೆ. ಅವರು ಈ ಕಾರ್ಯಕ್ರಮವನ್ನು ಆ, ಅದ್ಧೂರಿಯಾಗಿ ಇದೇ ಕಲ್ಯಾಣ ಮಂಟಪದಲ್ಲಿ ನಾನು ಈಗ ನೋಡ್ತಾ ಇದ್ದರೆ ಒಂದು ಐದಾರು ವರ್ಷ ಆಯಿತು. ಇದಕ್ಕೆ ಮುಂಚೆಯಿಂದ ಅವ್ರು ಮೂವತ್ತೆರಡು ವರ್ಷದಿಂದ ನಿತ್ಯದ ಸತತವಾಗಿ ಇದೇ ಕಲ್ಯಾಣ ಮಂಟಪದಲ್ಲಿ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರು ಹಲವಾರು ರೀತಿ ಏ, ಬಂದ ಎಲ್ಲ ಅತಿಥಿಗಳಿಗೆ, ಆಮೇಲೆ ಯಾವುದೇ ಒಂದು ಈ ಸಮಾಜದಲ್ಲಿ ಮನ ಹುಡುಗರು ಆ, ವಿದ್ಯಾರ್ಥಿಯಲ್ಲಿ ಹ- ಹೆಚ್ಚಿನ ಸಂಖ್ಯೆ ತಗೊಂಡಾಗ ಅವ್ರು ಯಾವುದೇ ನಮ್ಮ ಸಮಾಜದವರು ಯಾವುದೇ ಒಂದು ಇದರಲ್ಲಿ ಉನ್ನತ ಸ್ಥಾನದಲ್ಲಿ ಬಂದವರಿಗೆ ಅವರಿಗೆ ಆ, ಕರೆದು ಸನ್ಮಾನ ಮಾಡಿ ಅವರಿಗೆ ಮುಖ್ಯವಾಗಿ ಅವರನ್ನು ಗೌರವಿಸಿ ಇದನ್ನು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರು ನಮ್ಮ ಸಮಾಜಕ್ಕೆ ಯಾಕಂದರೆ ಅವರು ಹೇಳಬೇಕಂದ್ರೆ ಅವರದು ಒಂದು ಒಳ್ಳೆಯ ಗುಣ ಹೇಗಿದೆ ಅಂದರೆ, ಒಬ್ಬರು ಯಾರೇ ಒಬ್ಬರು ಪರಿಚಯ ಆಗಿದ್ದರೆ ಅವರನ್ನು ಒಂದು ಸಲದ ಅವ್ರ ಮುಖ ನೋಡಿದ್ರೆ ಸಾಕು, ಅವರನ್ನು ಕರಿಬೇಕನ್ನೋ ಒಂದು ಹಂಬಲ ಅವ್ರ ಹತ್ರ ಇದೆ. ಯಾಕಂದ್ರೆ ನಾನು ಈಗ ಗುಲ್ಬರ್ಗ ಬಂದು ಸುಮಾರು ಹಾಂ ನಾವು ಗುಲ್ಬರ್ಗ ಬಂದು ಸುಮಾರು ಏಳು ವರ್ಷ ಆದ್ರೂ ಅವರನ್ನು ಯಾರಾದರೂ ಒಬ್ಬರು ಪರಿಚಯ ಆದರೆ, ದೂರಿಂದ ಪರಿಚಯ ಆದ್ರೂ ನಮ್ಮ ಸಮಾಜದಲ್ಲಿ ಎಷ್ಟೋ ದೂರ ಇದ್ದರೂ ಗುಲ್ಬರ್ಗದಲ್ಲಿ, ಗುಲ್ಬರ್ಗ ಸುತ್ತಮುತ್ತ ಹಳ್ಳಿಯಲ್ಲಿರಲಿ, ಅವರು ನಮ್ಮ ಸಮಾಜದವರನ್ನು ನಮ್ಮ ಕಾರ್ಯಕ್ರಮ ಕರಿಬೇಕು, ಅವರನ್ನು ಗೌರವಿಸ್ಬೇಕನ್ನೋ ಒಂದು ದೊಡ್ಡ ಗುಣ ಇದೆಯಲ್ಲ, ಅದು ಒಂದು ಅವ್ರನ್ನ ಅವ್ರನ್ನಲ್ಲಿ ನಾವು ಮೆಚ್ಕೋಬೇಕಾಗಿದೆ.
ಜಮಶೆಟ್ಟಿ ಪರಿವಾರದ ಗುಂಡಪ್ಪ ಜಮಶೆಟ್ಟಿ, ಸಮರ್ಥ ಜಮಶೆಟ್ಟಿ, ಅಕ್ಷತಾ, ಅಶ್ವಿನಿ, ಶಿವಶಂಕರ್, ಡಾಕ್ಟರ್ ಶ್ರೀಧರ್, ಅರವಿಂದ್ ಅಲೆಗಾವಿ, ದತ್ತಾತ್ರೇಯ ದೇವಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.